ಬಂದಿದ್ದೆ. ಇದ ನೋಡ ಜ್ಯೋತಿ, ಇದ್ದಾಗಿರಿ ಹುಬ್ಬಳ್ಳಿ ಇದ್ದಂಗೆ ಐತಿಲ್ಲ.
ಅಂದಿದ್ದು ಅಲ್ಲೇ ಇರ್ತವೆ, ಆಡಿದ್ದು ಅಲ್ಲೇ ಇರ್ತವೆ. ಆಕೆ ಪಾಡಿ ಯಾಕಂದ್ರೆ ಈಕಿ ಕಡೆ ಏನು ಚಿಂತೆ ಮಾಡಂತ ನಿನ್ನ ಕೆಲಸ.
ತಿನ್ಸ್ ತಿನ್ಸ ತಿನ್ಸ. ಸ್ವಲ್ಪ ಹೊರಗೆ ಹೊಂಟ್ರಿ ಲೈಟಾಗಿ ತಿರ್ಗಾಡ್ಕೊಂಬ್ರಿ ಸ್ನ್ಯಾಕ್ಸ್. ಇಬ್ರು ಸೇರಿ ಊಟ ಮಾಡ್ರಿಪ್ಪ ಅಣ್ಣ ತಮ್ಮ ಅಂತ. ಗಾಲಿ ಹಚ್ಬಿಟ್ರಪ್ಪ ಆಟೋದಾರ, ಅವ್ರಿಗೆ ಕಂಡಿಲ್ಲ.
ಇಲ್ಲಿ ನೋಡ್ರಿ, ಎರಡು ಮಕ್ಕಳು ನಿಭಾಯಿಸೋದಾತು. ಈಗ ಮೂರು ಮಕ್ಳ ಜೊತೆಗೆ ಯಜಮಾನ್ರು.
Hi friends, welcome to our channel. ಎಲ್ಲರೂ ಹೆಂಗದಿರಿ ಅಣ್ಣರ ಅಕ್ಕರ? ನಾವಂತೂ ಆರಾಮದೀವಿ ನೋಡ್ರಿ. ನೀವು ಆರಾಮದಿರ ಅಂದ್ಕೊಂಡು ನಾನು ಇವತ್ತು ಮಾರ್ನಿಂಗ್ ಅಂದರೆ ಬೆಳಗಿನ ಲಾಗ್ ಚಾಲೂ ಮಾಡಾಕತ್ತೀನಿ ರೀ. ಥಂಡೆ ಭಾಳ ಅಂದ್ರೆ ಭಾಳ ಇರ್ತೈತೆ ರೀ. ಬೆಳಗ್ಗೆ ಐದು ಗಂಟೆಗೆ ಬಂದಿದ್ದೆ ನಾನು. ವಿಡಿಯೋ ಇಡಬೇಕು ಅವಾಗ ಏನಾರ ಮಾತಾಡ್ಬೇಕಂತಂದ್ರೆ ಧ್ವನಿ ಸರಿ ಇರಂಗಿಲ್ಲ ರೀ. ಹಾಗಾಗಿ ಮುಂಜಾನೆ ಮುಂಜಾನೆ ಏನು ಕಿರಿಕಿರಿ ಬಿಡ ಅನಿಸ್ತೈತಿ. ಹಾಗಾಗಿ ಲೇಟಾಗಿ ವಿಡಿಯೋ ಚಾಲೂ ಮಾಡ್ಕೊಂಡೀನಿ ನೋಡ್ರಿ. ಬರ್ರಿ ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಇರ್ತೈತಿ, ಏನೆಲ್ಲ ಮಾಡ್ತೆ ಅಂತ ನೋಡ್ಕೊಂಬರ್ರಿ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಶೇರ್ ಮಾಡಿರಿ. ಆಮೇಲೆ ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡಾಕತ್ತೀರಿ ಒಂದು ವಾರದಿಂದ ನಮ್ಗೆ. ನಿಮ್ಗೆ ನಿಮ್ಗೆ ಅನಿಸಿಕೆ, ನಿಮ್ಮ ಅಭಿಪ್ರಾಯಗಳು ನಮ್ಗೆ ಭಾಳ ಅಂದ್ರೆ ಭಾಳ ಉಪಯೋಗ ಆಗ್ಯಾವ, ಭಾಳ ಖುಷಿ ಆಗುತ್ತೆ ನಿಮ್ಮ ಸಪೋರ್ಟ್ ನೋಡಿ ನಮ್ಗೆ. ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ತಾ ಬರ್ರಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ.
ಹಾಗೆ ಸ್ನೇಹಿತರೆ, ಇದು ನೆಕ್ಸ್ಟು ಬರೋ ಡಿಸೆಂಬರ್ ಹದಿನಾಲ್ಕು ಹದಿನೈದನೇ ತಾರೀಕು ಭಾಳ ಅಂದ್ರೆ ಭಾಳ ಒಂದು ನಮ್ಮ ಜೀವನದಾಗ ಭಾಳ ಒಳ್ಳೊಳ್ಳೆ ಘಟನೆಗಳಾದಂಥ ದಿನಗಳು.
ಅಯ್ಯೋ ಚಾಗೋನೆ ಅದ ಬಾಟ್ಲಿ ಅಡೆ.
ಅಂದ್ರೆ ಒಂದೇ ದಿನ ಡಿಸೆಂಬರ್ ಹದಿನೈದನ ನಮ್ಮದು ಎರಡು ಡಬಲ್ ಆ್ಯನಿವರ್ಸರಿ. ಒಂದು ನಮ್ಮದು ಮ್ಯಾರೇಜ್ ಆ್ಯನಿವರ್ಸರಿ, ಜೊತೆಗೆ ನಮ್ದು ಮ ನಮ್ಮ ಮನೆ ನಮ್ಮ ಮನೆ ತನ್ರಿ ನಮ್ಮ ಮನೆ ಓಪ್ನಿಂಗ್ ಆಗಿ ಗೃಹ ಪ್ರವೇಶ ಆಗಿದ್ದು ಅವತ್ತಿನ ದಿನ. ಅಂದ್ರೆ ಅದು ಒಂದು ವರ್ಷದ ವಾರ್ಷಿಕೋತ್ಸವ, ನಮ್ಮ ಹೊಸ ಮನೆ ಗೃಹ ಪ್ರವೇಶ ಆಗಿದ್ದು ಅವತ್ತು ನಮ್ಮ ಮ್ಯಾರೇಜ್ ಆ್ಯನಿವರ್ಸರಿ ಕೂಡ ಒಂದು ವರ್ಷದ ಮ್ಯಾರೇಜ್ ಆ್ಯನಿವರ್ಸರಿ.
ಹೇಗ್ ಬಿಟ್
ಇಂಥವೆರಡನ್ನೂ ಒಂದೇ ದಿನ ಆಗಿರೋದ್ರಿಂದ ಭಾಳ ಅಂದ್ರೆ ಭಾಳ ಸ್ಪೆಷಲ್ ನಮಗೆ. ಆಮೇಲೆ ಈ ಟೈಮ್ನಾಗೆಲ್ಲ last Last year ನವೆಂಬರಲ್ಲೆಲ್ಲ ಜೋರಿತ್ತು ಗೃಹ ಪ್ರವೇಶದ್ದೆಲ್ಲ.
Rupees fifteen received on PhonePe.
ಆ ದಿನಗಳು, ಆ ಫೋಟೋಸೆಲ್ಲ ನಮಗೆ ಭಾಳ ಭಾಳ ಖುಷಿ.
ಇದು ನೋಡ್ರಿ, ಒಬ್ಬ ನಮ್ಮ ಹೊಸ ಮೆಂಬರ್ ಬಂದ ನಮ್ಮ ಅಂಗಡಿಗೆ. ಈಗ ಇದ್ರ ಮೇ ಇಲ್ಲದ ನೋಡ್ರಿ, ನಾಯಿ ಹಿಡ್ದವಲ್ಲ.
ಯಾರ ನಾ ಹಿಡ್ದವ
ಅದಕ್ಕೆ ನೋವಾಗುದಿಲ್ಲ, ಹಂಗೆ ಹಿಡಿದ್ರಿ ಏನಾಗೋದಿಲ್ಲ, ಏನಾಗೋದಿಲ್ಲ ರೀ.
ಇಲ್ರಿ, ಫ್ರೀಸ್ ಆಗತ್ರಿ ಅದ.
ಹೌದ್ರಾ?
ಹಾ.
ಈಗ ಇದ್ರ ಮೇಲೆ ಒಂದು ಆಟೋ ಹತ್ತಿಸ್ಬಿಟ್ರಪ್ಪ. ಅದಕ್ಕೆ ನಮ್ಮ ಅಣ್ಣ ಹಿಡ್ಕೊಂಬಂದಾರ. ಬಾ
ಕುಡಿ, ನೀ ಇದ್ರ ಸಂಬಂಧ ಹುಷಾರಾಗ್ತೈತಿ, ಕುಡಿ.
ಜೋಪಾನ್ ಮಾಡ್ತೀವಿ ಹಿಂಗೆ ಎರಡು ಮೂರು ದಿವಸ ಚುಲು ಚುಲು ಆಗನೆ ಎತ್ಕೊಂಡು ಹೋಗ್ಬಿಡ್ತಾರೆ. ಎತ್ಕೊಂಡಾರ ಹೋಗ್ಲಿ ಚಲೋ ಆದ್ಮೇಲೆ ಶಾಂತ ಆಗಿ. ಈಚೆ ಕಡೆ ಕಾಲು ಬ್ಯಾನ್ ಆಗೈತ್ರಿ ಅದಕ್ಕೆ ನೋಡ್ರಿ, ಕಾಲು ಸಣ್ಣದೈತ್ರಿ ಇದು ಪಿಳಿ, ಬಿಟ್ಟು ಹೋಗ್ಬಿಡ್ತಾರೆ ಯಾರ್ಯಾರು ತೊಗೊಂಬಂದಿಲ್ಲ ಸರ್ಕಲ್ದಾಗ.
ಹಿಡಿತೈತದ.
ಅವು ಇಲ್ಲಿ ನಮ್ಗೆ ಜೋಡ್ ಹಾಕೋ ಜೋಡ ಅಲ್ಲಿ ಬಿಡ್ರಿ. ಆದ್ರೆ ಆಮೇಲೆ ಹೇಳೋದಾಗ್ರ ಚಲೋ ಆದ್ಮೇಲೆ ತೊಗೊಂಡ್ ಹೋಗ್ತಾರ.
ಚಂದ ಆದನ ತೊಗೊಂಡ್ ಹೋಗ್ತಾರ.
ಆಮೇಲೆ ಯಾರು ತಂದಿರ, ಯಾರು ಬಿಟ್ಟಾರ, ಯಾರ್ದು ಸಾಕಿ ನೀ ಅದನ್ನ ಎಲ್ಲಿ ತಂದಿ ಅದನ್ನ, ಮತ್ತು ಬರ್ತ್ ಸರ್ಟಿಫಿಕೇಟ್ ಕೊಡ್ಬೇಕು, ಆಧಾರ್ ಕಾರ್ಡ್ ಮಾಡಿಸ್ಬೇಕು ಅದಕ್ಕೆ.
ಡೀಟೇಲ್ಸ್ ಹೇಳ್ಬೇಕಾದ್ರ ಬರ್ತ್ ಸರ್ಟಿಫಿಕೇಟ್.
ಇವು ತಲೆಬ್ಯಾನ್ರಿ ನಮಗೆ. ಇರಲಿ ಒಟ್ಟು ಆರಾಮಾಗಿ ಎರಡು ದಿವಸ ಹಾಲಿಗೇನು ಬರಲ್ಲ, ಆರಾಮ್ ಕುಡ್ದಿರಿ. ನೋಡ್ರಿ ಕಾಲೇ ಬಂದನ್ರಿ ಇವಾಗ. ಕಾಲೇ ಅವನ ಸನೇನ್ರಿ ಆ ಉಜಿಲೆ ಬಿಳಿಯ ಕರಿಯ ಮತ್ತು ಬಿಳಿಯ ಜಗಳ ಮಾಡ್ಬೇಡ್ರಿ ಲೇ.
ಆ ಬಿಳಿಯ
ಅವ ಕಾಲೇ ಜಗಳಕ್ಕೆ ಬಂದಿದ್ರಿ ಈಗ ಹೇಳಿನಿ.
ಸಿಟ್ಟು ನೋಡಲ್ಲಿ.
ಇವನವನ ನನ್ನ ನನ್ನ ಜಗಳಕ್ಕೆ ಯಾರು ಯಾವ ಯಾಕೆ ಬಂದನ ಅಂತ ನಾವು. ಹಾಂ ಭಾರಿ ಐತ. ಹಾಂ ಇಬ್ರು ಸೇರಿ ಊಟ ಮಾಡ್ರಿಪ್ಪ ಅಣ್ಣ ತಮ್ಮ ಅಂತ.
ಎಲ್ಲ ಅರ್ಧ.
ಮೇಲಾಡ್ತಲ್ಲೇ ಬಾ. ಹಾಂ ರಾಜರ್ ಫ್ರೆಂಡ್ಸ್ ನೋಡ್ರಿ, ನಾವೇನೋ ಎಕ್ಸ್ಪೆಕ್ಟ್ ಮಾಡಿದ್ದೇವೆ ಹೆಂಗದು. ಕಾಲು ನೋವಾಗೈತನ ನೋಡ್ರಿ, ಕಾಲು ಎತ್ತು ಬಿಟ್ಟದ ಪಾಪ. ಇಲ್ಲೇ ತಿನ್ಕೊಂತೀರ ಮಗನ, ಇಲ್ಲೇ ಸುಸ್ತು ಮಾಡಿದಿ ಅಲ್ಲೇ. ಹಾಂ ನೋಡ್ರಿ ಇಲ್ಲೇ ಒಳಗೆ ಇಲ್ಲಿ ಹೊರಗೆ ಒದ್ರಾಕತೈತ್ರಿ ಅದೇ. ಹೋಗ ಅಲ್ಲೇ ಆಟ ಆಡು ಹತ್ತು. ಏನು ಗಲೀಜು ಮಾಡ್ತೈತಿದೆ. ಏಯ್ ಬಾ, ಇಲ್ಲೇ ಸುಸ್ತು ಮಾಡಿಬಿಟ್ಟೈತ್ರಿ ಅದು. ಮಾಡಲಿ ಬಿಡ್ರಿ, ಆಮೇಲೆ ಮಧ್ಯಾಹ್ನ ಎಲ್ಲ ನೀರು ಹಾಕಿ ತೊಳಿತೀನಿ. ಸ್ವಲ್ಪ ರಿಲ್ಯಾಕ್ಸ್ ಆಗಲಿದೆ ಮೊದಲು. ಕಾಲ ಮೇಲೆ ಬರೋಬ್ಬರಿ ಆಟೋ ಗಾಲಿ ಹತ್ತಿಬಿಟ್ಟೈತ್ರಿ ಅದು ಹಿಂದಿನ ಗಾಲಿ. ಅದಕ್ಕೊಬ್ರಿಗೆ ಹೇಳಿನಿ ಈಗ, ಅದಕ್ಕೊಂದು ಅರಿವಿ ಕಟ್ಟಿ ಏನೋ ಮಾಡ್ತೀನಿ ಅಂತಂದಾರ ಅವರು. ಬಂದು ಬಂದ್ರೆ ಮಾಡಿಸ್ತೀನಿ ರೀ. ಸರ್ಕಲ್ ಜಗ್ಗ ಭಾಳ ಗಾಡಿ ಅಡ್ಡಾಡ್ತಾವ್ರಿ. ಹಿಂಗೆ ಅಡ್ಡಾಡೋ ಹೊತ್ನ್ಯಾಗ ಆಟೋ ಗಾಲಿ ಹತ್ತೈತೆ ಆಗಲೇ ಅಂತ ಹೇಳಿದ್ನಲ್ಲ ನಿಮ್ಗೆ ಆಗಲೇ. ಅದಕ್ಕೆ ಸುಮ್ಮ ಇಲ್ಲಿ ಒಳಗಾದ್ರೆ ಸೇಫ್ ಆಗಿರುತ್ತೆ ಅಂತ. ಇಲ್ರಿ ಏನೋ ಹೊಲ್ಸ್ ಮಾಡ್ರೆ ಆಮೇಲೆ ತೊಳ್ಕೊತೀನಿ. ಸದ್ಯದ ಮಟ್ಟಿಗೆ ಇಲ್ಲೇ ಇರಲಿ, ಆರಾಮಾಗತ್ತೆ. ಆರಾಮದಿ ಸ್ವಲ್ಪ ಅರಡಾಗ ಬಂದತ್ರಿ ಈಗ. ಆದ್ರೆ ಹೆದರಿಕೆ ಭಾಳ ಐತ್ರಿ ಅದಕ್ಕೆ. ಸ್ವಲ್ಪ ಇಲ್ಲ ಮಾಡಿ ದಮ್ಮಿಗೆ ಮಾಡ್ತಾರೆ ಎಲ್ಲ, ಸ್ವಲ್ಪ ಹೊಲ್ಸಾಟೈತಿ ಅನ್ಕೋಬೇಡ್ರಿ. ಹೋಗೋತ್ನಾಗ ಕ್ಲೀನ್ ಮಾಡ್ತೀನಿ. ಬಾ ಬಾ, ಇದು ಕಾಲ ಬ್ಯಾನೆ ಐತ್ರಿ ಅದಕ್ಕೆ. ಬಾ ಬಾ ಬಾ, ಆರಾಮದಿ ಸ್ವಲ್ಪ ಅರಡಾಗ ಬಂದತ್ರಿ ಈಗ. ಆದ್ರೆ ಹೆದರಿಕೆ ಭಾಳ ಐತ್ರಿ ಅದಕ್ಕೆ. ಸ್ವಲ್ಪ ಇಲ್ಲ ಮಾಡಿ ದಮ್ಮಿಗೆ ಮಾಡ್ತಾರೆ ಎಲ್ಲ, ಸ್ವಲ್ಪ ಹೊಲ್ಸಾಟೈತಿ ಅನ್ಕೋಬೇಡ್ರಿ. ಹೋಗೋತ್ನಾಗ ಕ್ಲೀನ್ ಮಾಡ್ತೀನಿ. ಬಾ ಬಾ.
ಇದು ಕಾಲ ಬ್ಯಾನೆ ಐತ್ರಿ ಅದಕ್ಕೆ. ಬಾ ಬಾ ಬಾ. ಎಲ್ಲ ಹಣ್ಣು ಖಾಲಿ ಆಗಿದ್ರಿ, ಹಣ್ಣು ತೊಗೊಂಡು ಹೋಗಿ ಬಂದೀನಿ ರೀ. ಹಣ್ಣು ತೊಗೊಂಡಿರಿ. ನೆಕ್ಸ್ಟ್ ಈಗ ಏನೈತಿ ಫೋನ್ ಹಚ್ಚಿ ಕೇಳ್ತೀನಿ ರೀ, ಮತ್ತೆ ತೊಗೊಂಡು ಹೋಗ್ತೀನಿ. ಏನು ಬೇಕು ಸ್ವಲ್ಪ ಸಂತೆ ಮಾಡಕ್ಕೆ ಬಂದೀನಿ ರೀ ಅಂಗಡಿಯಿಂದ. ಪೊಲೀಸ್ ಪೊಲೀಸ್ ಕಡೆ ನೋಡ್ರಿ. ಈಗ ನೋಡ್ರಿ ಪನ್ನೀರ್ ತೊಗೊಳಕ್ಕೆ ಬಂದೀನಿ. ಹಣ್ಣು ಅದು ತೊಗೊಂಡು ಭಾಳ ದಿವ್ಸಕ್ಕೆ ಬಂದಾರಲ್ರಿ, ಪನ್ನೀರ್ ಮಾಡಿದ್ರೆ ಆತು ಅಂತೇಳಿ ನಮಗೆ ಭಾಳ ದಿನ ತಿಂದ. ತರಕಾರಿ ಇನ್ನು ಎಲ್ಲದ ಸಂತೆ ಮುಗಿದ್ರಿ, ಮನೆಗೆ ಹೋದ್ರಿ ಸೀದಾ. ಕೃಷ್ಣ ನೋಡ್ರಿ ಈಗ ಎಷ್ಟೊತ್ತನ ಜಗಳ ಬಂದೈತ್ರಿ ಅವನಿಗೆ. ಅವ್ರ ಅಜ್ಜಿ ಓಡೆ ಓಡೆ ಹೋಗಿ ಕುರ್ಕುರಿ ಕೊಡ್ಸ್ಕೊಂಬಂದ್ರಿ, ಇಷ್ಟ್ರಿ ಕೊಡ್ಸ್ಕೊಂಬಂದಾರ್ರಿ ಮನ.
ಕುರ್ಕುರ್ ತೊಗೊಂಬಂದ.
ಹಾಂ, ಈಗ ಇವನ್ ಸಂಬಂಧ ಇವರು ಎಲ್ಲ ಮೇಯಾಕತ್ತಾರ್ರಿ.
ಒಂದು ಸಣ್ಣ ಪಾರ್ಟಿ ನಡ್ಸಿ, ಪಾರ್ಟಿ.
ಸಣ್ಣ ಪಾರ್ಟಿ ಸಂಜೆ ಕುರ್ಕುರಿ ಪಾರ್ಟಿ ನಡ್ಸ್ಯಾರ. ಬಾವದಪ್ಪ ಸ್ಮೈಲ್ ಮಾಡಿ ಸ್ವಲ್ಪ.
ಇಲ್ಲ ಇಲ್ಲ, ರಾವಣ ನಿನ್ನ
ಓಪ. ಹಾಂ, ಸಂಜೆ ಹಂಗೆ. ಹಾಂ,
ಎದ್ದನಲ್ಲ ರಾವಣ.
ಇವಾಗ ಆಗ ಸ್ವಲ್ಪ ಇಲ್ಲೇ ಬಿದ್ದಾನ್ರಿ, ಜಿಗಿತಾನ್ರಿ ಭಾಳ ಆಯ್ತ. ನೀನು ಇಷ್ಟಿದ್ದ ಹಿಂಗೆ ಮಾಡ್ತಿದ್ದಿಲ್ಲ ನಿನ್ನ, ನಾವೇನಾರ ಮಾಡೋದು ನಿನ್ನ ನೆನಪಾಕೈತೆ ನಮಗೆ. ನಮ್ಮ ಮನ್ವಿ ತೀಟಿದ್ದಾಗ ರೀ ಎಲ್ಲಿ ಎಲಿ ತುಂಬ ಕೊಡ್ಸ್ಕೊಂಡ್ ಬರ್ತಿದ್ದೆ ಅವಂಗ. ಯಾಕ ಇವ ಇಟ್ಟಿದ್ದಾಗ ಎಲಿ ತುಂಬ ಜಗಳ ಹೋಗೋದೆ,
ಹ್ಞೂ ಎಲ್ಲಿ ಹ್ಞೂ ಎಲ್ಲಿ ತುಂಬ ಇದು ಬರೀ ಎಲೆ.
ಎಲಿ ತರದು ಎಲಿ ತುಂಬ ತಿನ್ನಿಸ್ತಿದ್ವಿ ಇವನಿಗೆ.
ಹ್ಞೂ ಇಪ್ಪತ್ತು ರೂಪಾಯಿ ಎಲೆ ತಂದು ಎಲೆ ಒಕ್ಕಟ್ಟು ತುಂಬ ತುಂಬ್ಕೊಂಡಿರ್ತೀವಿ ಬಾಯಾಗ.
ಹ್ಞೂ, ತುಂಬ ತಿನ್ನಿಸ್ತಿದ್ವಿ ತಗ ಮನ್ವಿ ತಗ.
ಹ್ಞೂ ಆಯ್ತು
ಇನ್ನು ಎರಡು ಹೆಂಗಿಲ್ಲ ಇಷ್ಟ ನೀವು ಇಬ್ಬರೇ ಶಿಲ್ಪ ಹಂಗೆ ಇಲ್ಲ. ಒಂದು ಸಣ್ಣಂಗೆ ಚೇಂಜ್ ಮಾಡಿ ದೊಡ್ಡಂಗೆ ಫುಲ್ ಐತೆ ಹಂಗೆ. ಸ್ವಲ್ಪ ಹೊರಗೆ ಹೊಂಟ್ರಿ ಲೈಟಾಗಿ ತಿರ್ಗಾಡ್ಕೊಂಬರ್ರಿ, ಸ್ನ್ಯಾಕ್ಸ್ ತಿನ್ಕೊಂಡು. ಆಮೇಲೆ ನಮ್ಮ ಸ್ನ್ಯಾಕ್ಸ್ ರೀ. ನೆಕ್ಸ್ಟ್ ನಮ್ಮ ಯಾರ ಸಂಬಂಧ ಅಂತಂದ್ರೆ ಕೃಷ್ಣ ಸಂಬಂಧ ರೀ. ಅವರಪ್ಪ ದಿನ ಗಾಡಿ ತೊಗೊಂಡು ದಿನ ಅಡ್ಡಾಡ್ಸಾವಂತ್ರಿ. ಅವ್ನ ಗಾಡಿ ಮೇಲೆ ಭಾಳ ರೂಢ ಐತೆ ಹೊರಗೆ ಅಡ್ಡಾಡೋದು. ಹ್ಞೂ, ಸ್ನ್ಯಾಕ್ಸಿನ ಪಾರ್ಟಿ ರೀ. ಹೋಗೋಣಪ್ಪ ಕೃಷ್ಣ, ಬೂರ್ ಹೋಗೋಣ್ರಿ. ಅಪ್ಪಾಜಿ ಹ್ಞೂ
ಮಾತಾಡ ಗೊಳಸದಲ್ಲ.
ಶ ಬಿಜಿ ಅದನ್ರಿ ಅವಾಗ. ಏ ಬಂಗಾರಿ
ಅಂಗಡಿ ಇದ್ದೀರೇನ? ಚಂದ ಮಾಡ್ತಾವ ನಾನು.
ನಿಂದ ಸೋಗಂತ ನಿಂದ
ಆದ ಹ್ಞೂ ಹೇಳಿ ತಗೋ.
ಹ್ಞೂ ಫ್ರೆಶ್ ಅಪ್ ಅದ್ಯಾ? ವರ್ಷ ಮುಖ ಹೋಗಿ ತಕೊಂಬ ಬೇಗ. ಈಗ ಯಜಮಾನ್ರು ದೀಪ ಹಚ್ಚಿದ್ರಿ, ಕರ್ಪೂರ ಬೆಳಗಿದ್ರು. ಕೆಳಗಿಡ್ಬೇಕಿಲ್ಲ.
ಸ್ವಾಹ.
ಹಾಂ, ಅಲ್ಲೇ ಐತೆ ನೋಡ್ರಿ ಇದು. ಇದಕ್ಕೆ ಮಳಿಗೆ ಇಲ್ಲೊಂದು ಹುಕ್ ಹಾಕಿದ್ನ. ಈಗ ನೋಡ್ರಿ ಹೊಂಟಿವಿ, ಆದ್ರೆ ಒಂದು ನಮ್ಮ ಸ್ಕೂಟಿ ಒಳಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ನಾವೊಬ್ರು ತನು, ಕೃಷ್ಣ, ನಾನು ಜೊತೆ ಟಮ್ ಟಮ್ ಹೋಗ್ತೀವಿ. ನಮ್ಮ ನಮ್ಮವ್ವ, ನಮ್ಮ ಮನ್ವಿತ ಯಜಮಾನ್ರ ಸ್ಕೂಟಿ ಬರ್ತಾರೆ. ಬರಪ್ಪ.
ಮಮ್ಮಿ, ನಾನು ನಿನ್ನ
ಹ್ಞೂ ಯಾಕಂದ ಹ್ಞೂ ಎಷ್ಟು ಸರಿ ಹೇಳ್ತಿ? ಹ್ಞೂ ಅನ್ಸು, ಮೂರು ಸಲ ಹ್ಞೂ ಅಂತೀನಿ.
ಇದಕ್ಕೆ ಇದಕ್ಕೆ ಪ್ಯಾಂಟ್ ಹಾಕ್ತಾ ಇಲ್ಲಲ್ಲ, ಇದು ಹೊಲ್ದ ಅಂತ.
ಹಾಕೊಂಡ್ರೆ ಜೀನ್ಸ್ ಹಾಕೋಬೇಕು, ಅದು ಬಿಟ್ರೆ ಪ್ಯಾಂಟ್ ಇಲ್ಲ ಅವನು ಬೇರೆ ಥರದ್ದು.
ಹ್ಞೂ
ಇರ್ಲಿ ಬಾ, ಅಲ್ಲೇ ಹೊತ್ತ ಮನ್ವಿತ ಯಾರು ನೋಡ್ತಾರೆ. ತುಂಬ ತೊಳಂಗಿ ಐತಲ್ಲ.
ಓಲ ಅಂದ.
ಕಂದ ಚಪ್ಪಲ್ ಹಾಕೋ, ಬರ್ತೇನೆ ಪಾಪ, ಹಾಕೊಂಡಿರ್ ಬಾ ನಡಿ ಬಾ ಹೋಗೋಣ ಬಾ. ಏ ಬಾರಪ್ಪಾಜಿ, ಟಿಕ ಐತಲ್ಲ, ಕುಂಕುಮ ನೋಡ ಹಂಗ ಬಾ. ಟಿಕ ಎಷ್ಟು ಹಚ್ಕೊಂಬಂದೆ ಅದಾವ ನೀ ನೋಡೋಣ ಬಾ. ಆಟೋ ಒಂದು ಆಟೋ ಇಲ್ಲ ಅಲ್ಲ ಇವು ಈಗ ಹೋತನ
ತಂತೆ ತಂತೆ, ನಮ್ಮ ಪಪ್ಪ ನಂದಿ ಕಾಲು ಒಲಲ್ಲಿ ಬಾಲ.
ಈಗ ಬರ್ತಾರ ಅವ್ರ ಮುಂದೆ ಬರ್ತಾರೆ. ಅವ್ರ ಪಪ್ಪನ್ ಚಾ ಅಂಗಡಿ.
ವಾ,
ಏನು ಸರ್ಕಲ್ ಎಷ್ಟು ಗದ್ದಲ ಐತಲ್ಲ ಇವತ್ತು.
ನಮ್ಮಂದು.
ಇದ ಮೈಗೋಣ ನಿಂತಾರ ರೋಡಲ್ಲಿ ಅಲ್ಲೈತ್ ಅಲ್ಲೇ ನೋಡ್ರಿ, ಇಲ್ಲಿ ಬರ ಇದ್ದಾರ ಸುಮ್ಮನೆ ಮನು, ಇವ್ರ ಪಪ್ಪ, ಅವ್ರ ಅಜ್ಜಿ.
ನಾವು ವಿದ್ಯಾಗಿರಿಗೆ ಬಂದು ಕುಂತ್ವಿ, ಪಾನಿಪುರಿ ಅಂಗಡಿಗೆ ಕುಂತೀವಿ. ಏನು ತಿಂತಾರೋ ಏನೋ ಗೊತ್ತಿಲ್ಲ, ಒಟ್ಟು ಕರ್ಕೊಂಬಂದೀನಿ ಇಲ್ಲಿ. ಶಿಲ್ಪ ಬರಾಕತ್ತಾಳ್ರಿ ಈಗ. ಹಾಂ ಬಂದ್ರಿ.
ಫಸ್ಟ್ ಟೈಮ್ ವಿದ್ಯಾಗಿರಿ ಬಂದಿದ್ದು ನಾನು.
ಫಸ್ಟ್ ಟೈಮ್ ಆಟೋಗೆ ಬಂದಿದ್ದೆ, ವಿದ್ಯಾಗಿರಿ ಬಂದಿಲ್ಲ, ಆಟೋಗೆ ಬಂದಿದ್ದೆ. ಇದೆ ನೋಡೋ ಜೊತೆ ವಿದ್ಯಾಗಿರಿ ಹುಬ್ಬಳ್ಳಿ ಇದ್ದಂಗೆ ಐತಿಲ್ಲ,
ಬಂದಿಲ್ಲಲ್ಲ ಜೊತೆ ನಾವು ಬಾಗ್ಲೂರು ಜಾಸ್ತಿ ಬಂದೀವಿ ಅವಾಗ, ನೀ ಬಂದಾಗೆಲ್ಲ ಬಾಗ್ಲೂರಿಗೆ ಹೋಗಿ.
ಇಲ್ಲಿ ಗೊತ್ತಿದ್ದಿದ್ದಿಲ್ಲ ಮಗ ಅವಾಗ.
ಹಾ, ಅದು
ಇದು ಪಾನಿಪ ಪಾನಿಪುರಿ ಸಂತೆ ನೋಡಿ ಜೊತೆ, ಪಾನಿಪುರಿ ಗೋಬಿ ಮಂಚೂರಿ ಸಂತಿ. ಲೇ ಕೆಂಪಿ
ಮಮ್ಮಿ ಆನಂದ ಆಗೈತೆ ನಂಗೆ.
ಕ್ರಿಶ್ ಪಾಪ ಬಂದ್ ನೋಡ ಇಲ್ಲಿ. ಕೃಷ್ಣ ಹಿಂದಕ್ಕೆ ಬಿದ್ದಿಯಪ್ಪ. ಈ ಖುಷಿ ಆತ್ ನೋಡತ್ತಾಗ. ಖುಷಿ ಆತಪ್ಪ. ಅಯ್ಯೋ ಸ್ಮೈಲ್. ಆಗಲ್ಲಿ ಕುರ್ಕುರಿ ಕೊಡಿಸಿದ್ರೆ ಹೋಗಿದ್ದಿಲ್ಲ,
ಹ್ಞೂ ಅದು ಹಿಂಗೆ ಅಡ್ಡಾಡ.
ಗಾಡ್ಯಾಗ ಬಂದಲ್ಲ ಖುಷಿ ಆತಗ ಈಗ.
ಇಲ್ಲಿ ನೋಡ್ರಿ, ಎರಡು ಮಕ್ಳು ನಿಭಾಯಿಸೋದಾತು. ಈಗ ಮೂರು ಮಕ್ಳ ಜೊತೆಗೆ ಯಜಮಾನ್ರು
ಖುಷಿ ನೋಡ.
ಹೆಂಗ್ ಬರ್ತಾರ ನೋಡ್ರಿ, ಇಟೊಂದು ಇಟೊಂದು ಇಟೊಂದು. ಏ ಕೃಷ್ಣ,
ನಿಮ್ಮ ಕಣ್ಣು ಅಳಿಸ್ತಾನ
ಎಲ್ಲಿ ಬಂದ್ಯಪ್ಪ?
ಏನು?
ಬರೋಲ್ಲ ನೋಡೋರು.
ಹಾ
ನಿದ್ದೆ ಬಂದೈತೆ.
ಅದು ಚಾಯ್ ಸಿಗ್ತಲ್ಲ ಅಂತ.
ನಿದ್ದೆ ಮಾಡಿಲ್ಲಪ್ಪ, ಈಗ ನಿದ್ದೆ ಮಾಡಿದ್ವಿ.
ಸೇವ್ ಪುರಿ, ಪಾನಿಪುರಿ, ಪಾವ್ ಬಜ್ಜಿ, ಒಟ್ಟು ಯಾರ್ಯಾರಿಗೆ ಏನೇನೆಲ್ಲ ಇಷ್ಟ ಅದೆಲ್ಲ ತೊಗೊಂಡು ಮಸ್ತಾಗಿ ಒಂದು ಒಳ್ಳೆ ಸ್ನ್ಯಾಕ್ಸ್ ಮಾಡಿದ್ರು ಇಡೀ ಫ್ಯಾಮ್ಲಿ ಸೇರಿಕೊಂಡು. ಭಾರಿ ಖುಷಿ ಆಯಿತು.
ಫೋನ್ ತಗೋ ನಂದು, ನಿನ್ನ ಫೋನ್ ತಗೋ. ಯಪ್ಪ ಚಪ್ಪಲ್ ಬಿಟ್ಟಾಗೇನ.
ಮಮ್ಮಿ ಸಪ್ಪನ್ ಪೂರಿ, ಸಪ್ಪನ್ ಪೂರಿ ಪಾಪ, ಸಪ್ಪನ್ ಪೂರಿ.
ಸಪ್ಪನ್ ಪುರಿಯಾ ಕೊಡ್ತಾರೆ ತಡಿ.
ಪಾಪ ನನ್ಗೆಲ್ಲ.
ಕೇಳ ಬಿಲ್ ಕೇಳ, ಕೆತ್ತ ಬೋಲ್.
ಆಯ್ತು ರೀ, ಎಲ್ಲ ಸ್ನ್ಯಾಕ್ಸ್ ಎಲ್ಲ ತಿಂದಾತು, ಹೊಂಟ್ವಿ ಮನೆಗೆ. ಏ ಅಲ್ಲಿ ಕೂತ ಮನು, ನೀನು ಅಜ್ಜಿ ಕೂತಾರೆ ಅಲ್ಲಿ. ನಮ್ಮನ್ನ ಬಿಟ್ಟು ಬರ್ತಾರೆ ಫಸ್ಟ್ ಕೃಷ್ಣ ನನ್ನ ತನ್ನನ ಜ್ಯೋತಿನ ಅವ್ರಿಬ್ಬರನ್ನ ಬಿಟ್ಟು ಹೋಗಾರೆ. ಇಲ್ಲ ವಾಪಸ್ ಬಂದು ಕರ್ಕೊಂಡು ಹೋಗಾರ. ನಮ್ಮ ಅಂಗಡಿಯವ್ರಿಗೆ ನಮ್ಮನ್ನ ಬಿಟ್ಟು ನಾವು ತನ್ನ ನಡ್ಕೊಂಡು ಹೋಗ್ತೀವಿ, ಅವ್ರನ್ನ ಬಂದು ಒಳಗೆ ಪಿಕ್ ಮಾಡ್ತಾರೆ. ಈಟ್ ಕಡೆಗೆ ಐದು ಜನ ಯಾರು ಜನನ ಹೋಗೋಕ್ಕಾಗಲ್ರಿ, ಮೂರು ಡಬಲ್ಲು ಮೂರು ಸಿಂಗಲ್. ಏನ್ರಿ ಕೆಲಸ ಆಗತೈತಲ್ಲ, ನಿಯರ್ ಇರ್ತೀವಲ್ಲ ನಾವು ಕ್ಯಾಮ್ ಇದಕ್ಕೆ ಸ್ಪೀಕರ್ಗೆ.
ವಾಯ್ಸ್ ಕೇಳಿಸುತ್ತೆ ಇಲ್ಲ? ಸೌಂಡ್ ವಾಯ್ಸ್.
ಏ ಬಾ ತನು, ಹೋಗೋಣ ಬಾ ನಾವು ಇಬ್ರು ಕೂತಾರಿ, ಬರ್ತೈತಿ ನಡಿಯಪ್ಪ ಮುನ್ನಡಿ.
ಬಾಪಜ್ಜಿ
ಈಗ ನೋಡ್ರಿ ಮನೆಗೆ ಹೊಂಟೀವಿ. ಇಲ್ಲಿವರೆಗೆ ಬಂದ್ವಿ, ಅಂಗಡಿಗಿಂತ ಮುಂದೆ ಸ್ವಲ್ಪ ಇಳಿಸಿ ಹೋದ್ರು. ಟೈಮ್ ಆಗೈತಿ ಕರೆಕ್ಟು ಏಳು ಏಳು ಆರಕ್ಕೆ ಬಿಟ್ವಲ್ಲ ಅಲ್ಲಿ ನಾವು. ಹಾಂ, ಏಳು ಏಳನ ಹತ್ತು ನಿಮಿಷ ಬಂದ, ಏಳು ಹದಿನೇಳು ಆತು.
ಹ್ಮ್ ಹ್ಮ್
ಸಂಬಂಧ ಐತಿ ನಮ್ಮ ಅಂಗಡಿ ಇಲ್ಲ, ನಮ್ಮ ಸರ್ಕಲ್ ಅಂತ ಖಾಲಿ ಖಾಲಿ ಹೊಡ್ಯಾಕತೈತಿ. ಚಾ ಅಂಗಡಿ ಇದ್ರನ ಗದ್ಲೆ ಅಲ್ಲಿ.
ಹೌದೇನಾ?
ಹಾಂ, ಇಲ್ಲಾಂದ್ರ ಮಂದಿ ಅತ್ತಿತ್ತಾಗ ಹೋಗ್ಬಿಡ್ತಾರೆ. ಚಾ ಅಂಗಡಿ ಮೀಟಿಂಗ್ ಮಾಡಕ್ಕೆ ಬರ್ತಾರೆ, ಕುಡ್ದೇ ಇದ್ರೆ ಮೀಟಿಂಗಿಗಾರ ಬರ್ತಾರೆ, ಅಲ್ಲಿ ಗದ್ದಿರ್ತೈತಿ.
ಹ್ಮ್ ಹ್ಮ್ ಮೀಟಿಂಗ್ ಮೀಟಿಂಗ್ ಬರ್ತಾರ. ಮೆಟ್ಟು
ಏನು ಕೃಷ್ಣ ಆಟ ತಾನೇಪ ಆಟ ನಾನು ಹ್ಞೂ ಅಂತೆ ಮನೆಗೆ ಹೋಗೋಣ.
ತಿಂದು ಹೋಗು.
ಬಾ ತಿನ್ ಬಾ. ಯಾರು ಯಾರು ನಾ ತಿನ್ನಲ್ಲಪ್ಪ.
ನಾಟಕ ಎಬ್ಸ್ಬೇಡ, ತಿನ್ನಂದ್ರೆ ತಿನ್ಬಿಡ್ಬೇಕು, ಇಲ್ಲ ಎದ್ದೇಳ್ಬೇಕು,
ಕಡ್ಡಿ. ಹ್ಞೂ ತಾ.
ಹೆಚ್ಚಿಗೆ ಮಾತಾಡಂಗಿಲ್ಲ.
ಹ್ಞೂ.
ನಮ್ಮ ಗೋಬಿ ತಿನ್ಸತ್ ನಮ್ಮ ಮಗ. ಬಾ ಅಪ್ಪಾಜಿ ಬಾ.
ಈ ಕಂದು ನೋಡ್ರಿ, ಅಲ್ಲಿ ನಾವು ತಿಂದಿದ್ದು ಯಾವುದೂ ತಿನ್ನಲಿಲ್ಲ. ಅವ್ನಿಗೇನೋ ಗೋಬಿ ಫೇವ್ರೇಟ್ ಅಂತ ಹಂಗಾಗಿ ತೊಗೊಂಡು ಬಂದ್ವಿ. ಮನ್ಯಾಗ ಎಲ್ರಿಗೂ ತಂದಿದ್ನ ಎಲ್ರಿಗೂ ಒಂದೊಂದು ಈಟ್ ತಿನ್ನಿಸಿ ತಾ ತಿನ್ನಕತ್ತೈತಿ.
ಇವತ್ತು ನನ್ನ ಬರ ಸ್ವಾಗ ಮಾಡ್ತಾನ. ಹ್ಞೂ
ಯಾಣ್ಣಗ
ಏನು ಏ ಅಣ್ಣ, ಆ ಮಾಡ ಅಣ್ಣ, ತನು ಅಣ್ಣ ತಿನ್ಬಿಡೋದೊಂದ. ಅವ್ರು ಜಂಕ್ ಫುಡ್ ತಿನ್ನಂಗಿಲ್ಲ.
ತಿನ್ಯಪ್ಪ ಒಂದು.
ವೆರಿ ಗುಡ್ ಬಾಯ್ ಅವರು. ಮನು ತಿನ್ನು, ಮನು ತಿನ್ಸಾಗಲ್ಲ,
ಏ ಮ ಬೇಡ ಮನೆ ಸಾಕು, ತಿಂದೈತಿ ಹೊಂಟತ. ಏ ಬೇಡ ಬಾ ಬೇಡ ಬಾ.
ತಿನ್ನು ಒಂದ್ಸಲ.
ಅಜ್ಜಿ ತಿನ್ಸಲ್ಲ.
ಅಜ್ಜಿಗೆ ಅಜ್ಜಿಗೆ.
ಸ್ವಲ್ಪ ನಾನು ನೀ ತಿನ್ನು, ನೀ ತಿನ್ನು, ನೀ ತಿನ್ನಪ್ಪ, ನೀ ತಿನ್ನು.
ಬಾಯ್ ತೆಗಿಬೇ ನೀನು.
ತಾ ತಾ.
ಹ್ಞೂ ಕುಂದ್ರಿ ಈಗ, ಕುಂದ್ರಿ ಕೆಳಗ.
ಅದಕ್ಕೆ ಅಲ್ಲೇ ಇಂಥ ಮಕ್ಳಿದ್ರೆ ಟೈಮ್ ಪಾಸ್ ಹೆಂಗಾಗತ್ತೆ ನೋಡ.
ನೀ ತಿನ್ನು.
ಹ್ಞೂ ಹ್ಞೂ
ಹಿಂದೆ ಹಿರಿಯರು ಸುಳ್ಳು ಶಾಸ್ತ್ರ ಮಾಡಿಲ್ಲ. ಮನೆಗೆ ಒಂದು ಮಗು ಇರ್ಬೇಕು, ಮಗು ನಗು ಏನ ಅಂತಾರೆ, ನಂಗೆ ಅನ್ನಕ್ಕೆ ಬರೋಲ್ಲ ಹಂಗೆ. ಅದು ಮಕ್ಳಿದ್ರೆ ಮನೆ ಒಂದು ನಮ್ಮನೆ ಬ್ಯಾರೆನೇ ಇರ್ತೈತೆ.
ಇಡಿ.
ಮಕ್ಳಿದ್ರೆ ಒಂದು ಕಳೆನೇ ಬೇರೆ ಅಲ್ಲಪ್ಪ.
ಹ್ಞೂ ಹಿಡ್ಕಂದ.
ಆಯ್ತದೆ.
ಭಯ ಅಂತ
ಅಲ್ಲಿ ತಿನ್ಸ ಪಪ್ಪಾಗ ಅಥವಾ
ಏನು
ಏ ಸಾಕುವ ನಂಗೆ,
ತಿಂದೆ.
ದೊಡ್ಡ
ಒಲ್ಪ ಸಾಕು ನಂಗೆ.
ಅವ ಬಿಡಂಗಿಲ್ಲ, ತಿನ್ಸ.
ಪಪ್ಪ ನಾವಿಬ್ರು ಇಲ್ಲಿ ಮಾಡೋಣ ಬಾ ಪಾರ್ಟಿ, ಅವ್ರಲ್ಲಿ ಮಾಡಿ ಬಂದವರು.
ಒಲ್ಪ.
ಮಮ್ಮಿ ತಿನ್ಸು, ಮಮ್ಮಿ ತಿನ್ಸು ಅಣ್ಣ.
ಒಲ್ಲೆಪ್ಪ ನಾನು ನಾನು ಒಲ್ಲೆಪ್ಪ, ಒಲ್ಲೆ ನಾನು, ಒಲ್ಲೆ ಒಲ್ಲೆ ನಾನು
ಹ್ಞೂ
ಅವ ತಿನ್ಸಕ್ ಬಂದಿರ್ತಾರ, ಬಾಯಿ ತೆಗಿದ್ದಿ ಸಣ್ಣ ತಿನ್ಸಂಗಿಲ್ಲ ನಿಂಗವ.
ಒಲ್ಲೆ. ನಂದು ಹೊಟ್ಟಿ ಯಾವಾಗ ತಿನ್ಸೋದನ್ನ ಅಂತೇಳಿ ಒಲೆ ಕಂದ ಒಲ್ಲೆ.
ಏ ತಿನ್ಸ, ತಿನ್ಸ, ತಿನ್ಸ.
ಹ್ಞೂ
ತಿನ್ಸ್ ತಿನ್ಸ ತಿನ್ಸು.
ಹೆಂಗದ ನೋಡು ಪೋಕ ಏನು
ಹೋಗು.
ತಿನ್ಸೋಗಮ್ಮ.
ಬ್ಯಾಡ ಕಂದ.
ತೋ ಅಂತ ನೋಡತ್ತಿ ಈಗ.
ಲೇಡೀಸ್ ಅಂತ ಮಾತಾಡೋ ಮಾತಾಡ್ಸೋದಿಲ್ಲ ಆಗಳಲ್ಲಿ.
ಸ್ವೆಟರ.
ಸ್ವೆಟ್ರ್ ಮಮ್ಮಿ ಬಂದ ತೊಗೊಳ್ಳೋಣಂತ, ಈಗ ನಂಗೆ ಗೊತ್ತಾಗಂಗಿಲ್ಲ. ಓಕೆ ನಡ್ರಿ ಹೋಗೋಣ ಅಂತಿಂತ ಒಂದು ಚಾಯ್ಸ್ ಮಾಡಿ ತೊಗೊಂಡೇರಿ. ಮನೆಗೆ ಹೋಗಂಬ್ರಿ ನೋಡು, ಮನ್ಯಾಗ ಕಾಯ್ತಿರ್ತಾರೋ ಏನಂತಾರೋ. ವಾ ದೆವ್ವ ಅಲ್ಲ,
ಮೇರಿದ್ಲೆ ಪಾಪ
ನಿನ್ನಂಗೆ ಐತೆ ನೋಡೋದು.
ಪಾಪ ಚಿನ್ನ ಸೂಪರ್ ಇರೋ.
ಹಾಂ ಬರ್ರಿ ಹೋಗೋಣ.
ಹಾಗೆ ಸ್ನೇಹಿತರೆ, ನಾವು ಬಂದು ಇನ್ನೂ ಟೈಮ್ ಭಾಳ ಇತ್ತಲ್ಲ ರೀ, ಹಾಗಾಗಿ ಯಜಮಾನ್ರು ತನು ತನನ್ ಸ ಮನನ್ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಹೊರಗಡೆ ಕರ್ಕೊಂಬಂದಿದ್ರು. ಹಾಗೆ ಕೃಷ್ಣಗೆ ಡ್ರೆಸ್ ತಂದ್ರೆ ಆಯ್ತು ಅಂತೇಳಿ ಹೋಗಿ ವಿದ್ಯಾಗಿರಿಗೆ ಹೋಗಿ ಕೃಷ್ಣಗೆ ಡ್ರೆಸ್ ತರಕ್ಕೆ ಹೋಗಿದ್ದರು. ಇದು ನಂಗೆ ಗೊತ್ತಿರಲಿಲ್ಲ, ನಾನು ನಾಳೆ ತೊಗೊಂಡ್ರೆ ಆಯ್ತು ಅಂತ ಅಂದ್ಕೊಂಡಿದ್ದೆ. ಆದರೂ ಸಂಡೇ ಇತ್ತಲ್ಲ, ಹಾಗಾಗಿ ಯಜಮಾನ್ರು ತಲೆ ಓಡಿಸಿ ಶನಿವಾರ ರಾತ್ರಿನ ಹೋಗಿ ತೊಗೊಂಡು ಬಂದರು. ನನಗಿದು ಸರ್ಪ್ರೈಸ್ ಅನಿಸಿತ್ತು, ನಾ ಏನೂ ಹೇಳಿದ್ದೇ ಇಲ್ಲ ಅವರಿಗೆ, ಹೇಳೋಕ್ಕೂ ಮುಂಚೆನೇ ಎಲ್ಲ ಮಾಡ್ಕೊಂಬಂದುಬಿಟ್ಟಿದ್ರು. ಹಾಗೆ ಖುಷಿ ಆಯಿತು. ಆದರೆ ನಾನು ಸಿಕ್ಕಾಪಟ್ಟೆ ಚಳಿ ಇತ್ತು ರೀ. ಒಂದು ಜೆರಾಕ್ಸ್ ಮಾಡ್ಸೋಕ್ಕಂತ ಹೋದವರು, ಮಕ್ಕಳನ್ನ ಕರ್ಕೊಂಡು ಹೋದವರು ಹಾಗೆ ಅಲ್ಲಿಗೆ ಹೋಗ್ಬಿಟ್ಟಾರ. ಬಂದಾಗ ಒನ್ ಅವರ್ ಆಯ್ತು ಹೋಗಿ ಬರೋಕೆ. ಬೈದೆ ನಾನು, ಇಂಥ ಥಂಡ್ಯಾಗ ಮಕ್ಕಳನ್ನ ಕರ್ಕೊಂಡು ಹೋಗೋದಿತ್ತನ ಅಲ್ಲಿವರೆಗೂ ಅಂತೇಳಿ. ಆಮೇಲೆ ಹೇಳಿದೆ, ನಾ ಸಂಡೇ ಎಲ್ಲ ಆಲ್ಮೋಸ್ಟ್ ಅಂಗಡಿ ಬಂದಿರ್ತಾವಂತ ಹೋದೆ ಇವತ್ತು ಅಂತ ಹೇಳಿದರು. ಫಸ್ಟ್ ಟೈಮ್ ಬಂದ ಬಂದ ಅಲ್ರಿ ನಮ್ಮ ತಂಗಿ, ಹಾಗಾಗಿ ಕೃಷ್ಣಗೆ ಒಂದು ಡ್ರೆಸ್ ತೊಗೊಂಡು ಕೊಟ್ಟು ಕಳ್ಸೋಣ ಖುಷಿ ಅಂತ ಅನ್ ಪ್ಲ್ಯಾನ್ ಮಾಡಿದ್ವಿ. ಆಯ್ತು ಅಂತ ಹೇಳಿದ್ದೆ. ಅದು ಸರ್ಪ್ರೈಸಾಗೆ ಮಾಡಿ ತೊಗೊಂಬಂದ್ಬಿಟ್ರು ಅವರು. ಅದು ಖುಷಿ ಆತು ರೀ ನೋಡಿ. ಅಂದ್ರೆ ಮತ್ತು ನಾಳೆ ಸುಮ್ಮನೆ ಟೆನ್ಷನ್ ಆಕಿತ್ತು, ಸಂಡೇ ಸ ಅಂಗಡಿ ಅಷ್ಟೊಂದು ಓಪನ್ ಇರಲ್ಲ ಅಂತೇಳಿ. ಬೇಗ ಊಟ ಮಾಡೋಣ ಬರ್ರಿ,
ಹಂಗಲ್ಲ ಅದು, ಎಲ್ಲರೂ ಊಟಕ್ಕೆ ಬರ್ರಿ ಡನ ಡನ.
ಎಲ್ಲರೂ ಊಟಕ್ಕೆ ಬರ್ರಿ. ಡಣ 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 ಹೊಡಿಲೇನು
ಬಾ ಕಿತ್ಕೊಂಬಣ.
ಯಪ್ಪ, ಒಂದು ಚಮಚ ತಂಬೋಗ ಇದಕ್ಕೆ ಅನ್ನಕ್ಕೆ ಐತಿ, ಇದಕ್ಕೊಂದು ತೊಂಬ. ಎಲ್ಲೈತ್ ನೋ ಅಲ್ಲೈತ್
ಎದಕ್ಕೆ ಹೊಂಟ ಸುಸ್ತು ಮಾಡ್ತಾನಂತ ಹೊರಗೆ.
ಅದ್ರ ಬಾಜುದು. ಬಂದರು ಸ್ನೇಹಿತರು, ಹತ್ತು ಗಂಟೆ ಆಯ್ತು ಅವ್ರು ಬಂದಾಗ. ಮತ್ತೆ ಎಲ್ಲರೂ ಸೇರಿ ಊಟ ಮಾಡಾಕತ್ತೀವಿ. ಮಧ್ಯಾಹ್ನದ್ದು ಪನ್ನೀರ್ ಅದು ಗ್ರೇವಿ ಕಡಿಮೆ ಅನಿಸ್ಬಿಟ್ಟಿತ್ತು. ಮಧ್ಯಾಹ್ನ ಊಟ ಮಾಡಿದ್ವಲ್ಲ, ಪನ್ನೀರ್ ಅಷ್ಟೇ ಉಳಿದಿತ್ತು. ಅದು ಅರ್ಧ ಕೆ ಜಿ ಅಲ್ಲ, ಜಾಸ್ತಿ ಇತ್ತು. ಹಾಗಾಗಿ ವಾಪಸ್ ಯಜಮಾನ್ರು ಹೇಳ್ದಂಗೆ ಸ್ವಲ್ಪ ಕೊಬ್ಬರಿ, ನೀವು ನೀನು ಕಮೆಂಟ್ ಹಾಕಿದ್ರು ಕೊಬ್ಬರಿದು ರುಬ್ಬಿ ಹಾಕ್ರಿ ಭಾರಿ ಆಗತ್ತೆ ಇನ್ನೂ ಅಂತೇಳಿ. ಹಾಗಾಗಿ ಕೊಬ್ಬರಿ ಮತ್ತು ಅದೆಲ್ಲ ಮತ್ತೆ ವಾಪಸ್ಸು ಮಸಾಲೆ ರುಬ್ಬಿ ಮತ್ತು ಅದ್ರೊಳಗೆ ಹಾಕಿ ಫ್ರೈ ಮಾಡಿ ಗ್ರೇವಿ ಮಾಡಿದೆ. ಹಾಗೆ ಅನ್ನನೂ ಜಾಸ್ತಿ ಉಳಿದಿತ್ತು. ಸ್ನ್ಯಾಕ್ಸ್ ಒಂದು ಹೆವಿ ತಿಂದುಬಿಟ್ಟಿದ್ದು ರೀ ಅಲ್ರಿ. ಹಾಗಾಗಿ ಎಲ್ಲರೂ ಹಸಿವು ಅಷ್ಟಿಲ್ಲ, ಲೈಟಿಗೆ ಇರಲಿ, ಏನು ಮಾಡೋಕೆ ಹೋಗ್ಬೇಡ ಬಿಸಿದು ಅಂತಂದರು. ಹಾಗಾಗಿ ಪನ್ನೀರ್ ಮಸಾಲೆಗೆ ಇನ್ನೂ ಸ್ವಲ್ಪ ಮಸ ಗ್ರೇವಿ ಮಾಡಿ ರೈಸು, ಆಮೇಲೆ ರೊಟ್ಟಿನೂ ಇನ್ನೂ ಇತ್ತು ರೊಟ್ಟಿ. ಆದರೂ ಮಕ್ಕಳಿಗೆ ಮೂರು ಸಣ್ಣ ಮಕ್ಳು ಇದಾವಲ್ಲ, ಹಾಗಾಗಿ ಅವ್ರಿಗೆ ಸ್ವಲ್ಪ ಬಿಸಿ ಅನ್ನ ಇಟ್ಟಿದ್ದೆ. ಮಾಡಿಕೊಂಡು ಎಲ್ಲರೂ ಕೂತ್ಕೊಂಡು ಊಟ ಮಾಡಿದ್ವಿ ರೀ. ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ನೀವೆಲ್ಲ ಭಾಳ ಖುಷಿ ಪಟ್ಟಿರಿ. ನಿಮ್ಮ ತವ್ರ ಮನೆಯವ್ರು ಬಂದಿದ್ದು ಎಷ್ಟು ಖುಷಿ ಆಗೈತೆ ನಿಮ್ಗೆ, ನಿಮ್ಮ ಮುಖದಾಗ ನಗು ನೋಡಿ ನಮಗೂ ಭಾಳ ಖುಷಿ ಆಯಿತು ಅಂತೇಳೆಲ್ಲ ಕಮೆಂಟ್ ಹಾಕಿರಿ. ನಿಜ ರೀ, ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನನಗೆ. ಯಾಕಂದ್ರೆ ಒಂಥರ ಇದು ಹೆಂಗೆ ಹೇಳ್ಬೇಕು, ಒಳಗೆ ಒಳಗೆ ಒಳಗಿದ್ದು ಯಾರೂ ಇಲ್ದನ ಒಬ್ಬಾಕಿ ಒಂಟಿತನ ಕಾಡ್ತಿರ್ತೈತೆ ನಂಗೆ ಜಾಸ್ತಿ. ಹಾಗಾಗಿ ಇನ್ನು ಇವ್ರು ಬಂದಾಗ ಅಷ್ಟು ಖುಷಿಯಾಗಿರ್ತೀನಿ ನಾನು. ನಂಗೆ ಒಟ್ಟಿನಲ್ಲಿ ಮನೆ ತುಂಬ ಜನ ಬೇಕು ಅಂಥದ್ದು ಬಯಸ್ತೇನೆ ನಾನು. ಆದ್ರೆ ದೇವ್ರು ನಾವು ಬಯಸಿದ್ದು ಕೊಡೋದಿಲ್ಲ. ನನಗೆ ಈ ಥರ ಸಿಟಿ ಜೀವನ ಕೊಟ್ಟ. ಫಸ್ಟ್ ಆಫ್ ಆಲ್ ನಂಗೆ ಸಿಟಿ ಜೀವನ ಇಷ್ಟ ಇರಲಿಲ್ಲ, ನಂಗೆ ಹಳ್ಳಿ ಜೀವನನೇ ಇಷ್ಟ ಆಗುತ್ತೆ. ಆದರೆ ಎಷ್ಟೋ ಜನಕ್ಕೆ ಸಿಟಿ ಜೀವನ ಇಷ್ಟಪಡ್ತಾರೆ, ಆದ್ರೆ ಅವ್ರಿಗೆ ಅದು ಸಿಕ್ಕಿರಲ್ಲ, ಹಳ್ಳಿ ಜೀವನ ಸಿಗುತ್ತೆ. ಹೀಗೆ ಏನೇನೋ ಒಂದು ಮಾತಾಡ್ಕೊಂಡು ತಮಾಷೆ ಮಾಡಿಕೊಂಡು ನಮ್ಮ ತಂಗಿ ಅಂತೂ ಸಿಕ್ಕಾಪಟ್ಟೆ ಏನಾರು ಹೇಳಿ ನಗಿಸ್ತಿರ್ತಾಳೆ. ಚೆಂದಾಗಿ ಖುಷಿಯಿಂದ ಒಂದು ಒಳ್ಳೆ ಟೈಮ್ ಕಳೆದ್ವಿ. ಇವತ್ತಿನ ದಿನ ಮಾತ್ರ ಭಾಳ ಅಂದ್ರೆ ಭಾಳ ಖುಷಿಯಾಗಿ ಹೋಯಿತು. ಒಂಥರ ಹೆಂಗಂತ್ರಿ ನೆನ್ಪಿಟ್ಕೊಳ್ಳೋಂಥ ಒಂದು ದಿನ ಆಗಿತ್ತು. ಇನ್ನೂ ನಮ್ಮ ಪ್ಲ್ಯಾನ್ಸು ಬೇರೆ ಬೇರೆ ಇದ್ದವು. ಇಲ್ಲಿ ನಮ್ಮ ಬಾಗಲಕೋಟೆ ಮ್ಯೂಸಿಯಮ್ ಅಲ್ಲೈತಿ, ಅಲ್ಲೆಲ್ಲ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ವಿ ಇವತ್ತು ನಾವು. ಆದರೆ ಅವರು ಮಲ್ಕೊಂಡ್ರು ಮಧ್ಯಾಹ್ನ ಮೇಲೆ, ಸುಸ್ತಾಗೈತಿ ಹಂಗೆ ಹಿಂಗೆ ಅಂದ್ಕೊಂಡು ನೋಡೋಣ ನಾಳೆ ಆದರೆ ನಾಳೆರ ಕರ್ಕೊಂಡು ಹೋಗ್ಬೇಕಂತ ಮಾಡೀವಿ. ಏನಪ್ಪ ಅಂದರೆ ಇನ್ನೊಂದು, ನಮ್ಮ ಇವಾಗ ಹೊಸ ನಾವು ಏನು ಮನೆ ಚೇಂಜ್ ಮಾಡೋ ವಿಷಯವಾಗಿ ಭಾಳ ಎಷ್ಟೇ ಹೇಳಿದ್ರು ನಮ್ಮ ಅವ್ವನ ನಿನ್ನೆ ಹೇಳಿದ್ಲು, ಅದನ್ನೇನು ಚೇಂಜ್ ಮಾಡ್ತೀಯ, ಅಷ್ಟು ಕಷ್ಟಪಟ್ಟು ಮಾಡ್ಸಿರಿ, ಇಲ್ಲೇ ಇರಿ ಅಂತ ಹಾಗೆಲ್ಲ ಹೇಳಿದ್ಲು. ನೀವೆಲ್ಲ ನೋಡಿರಿ. ಆದ್ರೆ ಇವ್ರು ಯಾರೋ ಒಬ್ಬರು ಇರ್ತಾರಂದ್ರೆ ನಂಗೆ ಇದಿರಲ್ಲ ರೀ, ಒಂದು ಧೈರ್ಯ ಇರ್ತೈತಿ. ಅವ್ರು ಇಲ್ಲ ನಾನು ಅಷ್ಟೇ ಇರೋದಂದ್ರೆ ನಂಗೆ ಏನು ಮಾಡಿದ್ರು ಧೈರ್ಯ ಒಂಚೂರು ಧೈರ್ಯ ಸಾಲವಲ್ದು. ಇರ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ನಾನಂತೂ ನನಗೆ ಎಷ್ಟು ಸಾಧ್ಯನೋ ಅಷ್ಟು ರಿಕ್ವೆಸ್ಟ್ ಮಾಡ್ಕೊಳತ್ತೀನಿ ನಮ್ಮ ಅವ್ವಾಗ. ನಮ್ಮವ್ವ ಯಾವುದಕ್ಕೊಂದಕ್ಕೆ ಸರಿಯಾಗಿ ಇನ್ನೂ ಏನೂ ಹೇಳಿಲ್ಲ. ಏನು ಹೇಳ್ತಾಳೆ ನೋಡೋಣ್ರಿ, ನಾಳೆನು ಇರ್ತಾಳೋ ಇಲ್ಲ ಹೊಕ್ಕಿನ ತಂದು ಇರ್ತಾಳೋ ನಿಮ್ಗೆ ನಾಳೆ ನಾಡಿದ್ದು ಹಿಂಗಾರೆ ಲಾಗ್ನಾಗ ಗೊತ್ತಾಗುತ್ತೆ.
ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ಬಂದಿದ್ದು ಮಾತ್ರ. ನೋಡೋಣ ಏನಾಗತ್ತಂತೇಳಿ. ಓಕೆ ಸ್ನೇಹಿತರೆ, ಇದರೊಂದಿಗೆ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ ರೀ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರ್ತೈತಿ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಶೇರ್ ಮಾಡಿರಿ, ಹೊಸ್ತಾ ನೋಡಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ tata bye bye, take care, thanks for watching. ನಮಸ್ಕಾರ.